Hello friends, welcome back to my channel. ಇವತ್ತು ಒಂದು ಸ್ವೀಟ್ ಆಗಿರೋ Sweet corn ರೆಸಿಪಿ, ಅದು ಏನಂದ್ರೆ ಖಾರಾಬಾತ್ ಹೆಂಗೆ ಮಾಡೋದು ಅಂತೇಳಿ ತೋರಿಸ್ತೀನಿ. ಅದಕ್ಕಿಂತ ಮುಂಚೆ ನೀವೇನಾದರೂ ನಮ್ಮ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಪೂರ್ತಿ ವಿಡಿಯೋ ನೋಡಿರಿ. ಹಂಗೆ ಪಕ್ಕದಾಗಿರೋ ಬೆಲ್ಲೈಕನ್ನ ಪ್ರೆಸ್ ಮಾಡಿರಿ. ಬರ್ರಿ ಈಗ ಹೋಟೆಲ್ ಶೈಲಿ ಖಾರಾಬಾತ್ ಹೆಂಗೆ ಮಾಡೋದು ಅಂತೇಳಿ ಮನ್ಯಾಗ ನೋಡ್ಕೊಂಬರೋಣ. ಫಸ್ಟಿಗೆ ನಾ ಇಲ್ಲೇ ಬಾಂಬೆ ರವೆ ತೊಗೊಂಡೇನಿ ರೀ. ನೀವು ಬೇಕಾದ್ರೆ ದಪ್ಪ ರವಾನು ಬಳಸ್ಬೋದು, ಕೇಸರಿ ರವೆ. ಅದು ತೊಗೊಂಡ್ಬಿಟ್ಟು ಲೋ ಫ್ಲೇಮ್ ಇಟ್ಕೊಂಡು ಚೆನ್ನಾಗಿ ಒಂದು 5 ನಿಮಿಷ ಹುರ್ಕೋಬೇಕಿದನ್ನ. ಅಂದ್ರೆ ಹಸಿ ವಾಸನೆ ಎಲ್ಲ ಬರೋದಿಲ್ಲ ಅಷ್ಟೇ. ಓಕೆ, ಒಂದು 5 ನಿಮಿಷ ಚೆನ್ನಾಗಿ ಮೀಡಿಯಮ್ ಫ್ಲೇಮ್ ಇಟ್ಕೊಂಡ್ಬಿಟ್ಟು ಹುರ್ಕೋರಿ. ಸೇಮ್ ಟು ಸೇಮ್ ಹೋಟೆಲ್ದಾಗ ಹೆಂಗೆ ಮಾಡ್ತಾರೆ ಅದಕ್ಕಿಂತ ಇನ್ನೂ ಟೇಸ್ಟಿನೇ ಆಗ್ತದೆ ಇದು. ನೋಡಿರಿ ಹೆಂಗೆ ಮಾಡೋದಂತೆ ಸುಲಭವಾಗಿ ಹೇಳಾಕತ್ತೀನಿ. ಜಾಸ್ತಿ ಏನು ಇಂಗ್ರೀಡಿಯೆಂಟ್ಸ್ ಅವಶ್ಯಕತೆ ಇಲ್ಲ, ಮನ್ಯಾಗಿರುವಂಥವನ್ನೇ ಬಳಸಿ ಮಾಡೋದಷ್ಟೇ. ಫಸ್ಟಿಗೆ ನಾ ಇಲ್ಲಿ ಒಂದು ಕಡಾಯಿ ಇಟ್ಕೊಂಡ್ಬಿಟ್ಟು ಅದಕ್ಕೆ ಒಂದು 4 ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡೀನಿ. ಎಣ್ಣೆ ಒಂಚೂರು ಜಾಸ್ತಿ ಇರ್ಬೇಕು ರೀ, ಅಂದ್ರೆ ಹೊರಗಿನ ಥರ ನಾವು ಮಾಡ್ಬೇಕಂದ್ರೆ ಒಂದು ಸ್ವಲ್ಪ ಎಣ್ಣೆ ಜಾಸ್ತಿ ಹಾಕೋರಿ. ಉಪ್ಪಿಟ್ಗೆ ಎಣ್ಣೆ ಒಂದು ಸ್ವಲ್ಪ ಇದ್ರನ ಟೇಸ್ಟ್ ರೀ ಅದು. ಈಗ ಅದಕ್ಕೆ ಫಸ್ಟ್ ನಾನು ಶೇಂಗಾ ಬೀಜ ಹಾಕ್ಕೊಂಡೀನಿ ರೀ. ಆಮೇಲೆ ಸಾಸಿವೆ ಜೀರಿಗೆ ಹಾಕ್ಕೊಂಡೀನಿ. ಸ್ವಲ್ಪ ಚಟಪಟ ಸಿಡಿಯಾಕತ್ವಂದ್ರೆ ಹಸಿಮೆಣ್ಸಿನ್ಕಾಯಿ ಉದ್ದುದ್ದು ಹೆಚ್ಚಿಟ್ಕೊಂಡೀನಿ. ಖಾರ ನೋಡಿ ಹಾಕೋರಿ ನೀವು. ಇಲ್ಲಿ 4ರಿಂದ 5 ಹಾಕ್ಕೊಂಡೀನಿ ನಾನು. ಅದಾದಮೇಲೆ ಸ್ವಲ್ಪ ಬೀನ್ಸ್ ಕಟ್ ಮಾಡಿ ಇಟ್ಕೊಂಡಿದ್ದೆ ಸಣ್ಣದಾಗಿ, ಈ ಟೈಪ್ ನೋಡಿರಿ ಬೀನ್ಸ್. ಇವೆಲ್ಲ ಸ್ವಲ್ಪ ರೋಸ್ಟ್ ಆಗಲಿ ಎಣ್ಣೆ ಒಳಗನ. ಎಲ್ಲ ಒಮ್ಮೆ ಹಾಕಿಬಿಟ್ರೆ ಅವು ಚೆನ್ನಾಗಿ ಫ್ರೈ ಆಗೋದಿಲ್ಲ ರೀ. ಅದಕ್ಕೆ ಸ್ವಲ್ಪ ಒಂದೊಂದು ಹಾಗೆ ಹಾಕ್ಕೊಂಡ್ಬಿಟ್ಟು ಫ್ರೈ ಮಾಡ್ಕೊರಿ. ಓಕೆ, ಈಗ ಸ್ವಲ್ಪ ಉದ್ದಿನಬೇಳೆ ಹಾಕ್ಕೊಳಕತ್ತೀನಿ ನಾನು. ಇದ್ದರೆ ಹಾಕೋರಿ, ಇಲ್ಲಾಂದರೆ ಆಪ್ಷನಲ್. ಸ್ವಲ್ಪ ಕ್ಯಾಪ್ಸಿಕಮ್ಮ, ಇದು ಒಂಥರ ಎಕ್ಸ್ಟ್ರಾ ಟೇಸ್ಟ್ ಕೊಡಲಿ ಅಂತೇಳಿ ಸ್ವಲ್ಪ ಹಾಕ್ಕೊಳಕತ್ತೀನಿ ವೆಜಿಟೇಬಲ್ಸ್ ಎಲ್ಲ. ಓಕೆ, ಆಮೇಲೆ ಒಂದು ಸಣ್ಣದಾಗಿ ಹೆಚ್ಚಿರೋ ಈರುಳ್ಳಿ, ಇವನ್ನೆಲ್ಲನೂ ಚೆನ್ನಾಗಿ ಬಾಡಿಸ್ಕೋರಿ. ಇವಾಗ ನೋಡ್ತಿರ್ಬೋದು ನೀವು ಎಷ್ಟು ಕಲರ್ಫುಲ್ ಆಗಿತ್ತು ಅಂತೇಳಿ ಖಾರಾಬಾತ್. ಅಷ್ಟು ಟೇಸ್ಟಿಯಾಗಿರ್ತದೆ. ಯಾರಿಗೂ ಇಷ್ಟ ಇಲ್ಲ ಅಂತ ಅನ್ನೋಂಗೆ ಇಲ್ಲರಿ, ಖಂಡಿತ ಎಲ್ರಿಗೂ ಇಷ್ಟ ಆಗ್ತದೆ. ನೀವು ಪದೇ ಪದೇ ಮಾಡ್ತೀರಿ ಈ ಟೈಪ ನೋಡಿರಿ. Sweet corn ಬಳಸೋದ್ರಿಂದ ಆರೋಗ್ಯಕ್ಕೂ ಒಳ್ಳೇದು ರೀ. ಹಂಗೆ ತಿಂದಿರ ಈ ಟೈಪ ಅಡುಗೆ ಒಳಗನ ಬಳಸಿ ಮಕ್ಕಳಿಗೆ ಕೊಡ್ಬೋದು, ದೊಡ್ಡವ್ರು ಕೂಡ ತಿನ್ಬೋದು. ಅದು ನೋಡಿರಿ, Sweet corn ಒಂದು ಕಪ್ ಅಷ್ಟು ತೆಗ್ದಿಟ್ಕೊಂಡಿದ್ದೆ ನಾನು, ಅದನ್ನ ಹಾಕ್ಕೊಳಕತ್ತೀನಿ. ನಿಮ್ಗೆ ಎಷ್ಟು ಬೇಕಲ್ಲ ಅಷ್ಟು ನೋಡಿ ಕ್ವಾಂಟಿಟಿ ಹಾಕೋರಿ ನೀವು. ಇವನ್ನ ಮತ್ತೆ ಒಂದು ಸಲ ಎಣ್ಣೆ ಒಳಗೆ ಫ್ರೈ ಆಗಲಿ. ಓಕೆ, ಇದು ಇವಾಗ ಆಲ್ಮೋಸ್ಟ್ ಆಗೈತಿ. ಒಂದೊಂದಾಗಿ ಫ್ರೈ ಮಾಡ್ಕೊಳ್ಳೋದ್ರಿಂದ ಸುಲಭವಾಗಿ ಬೇಗನೆ ಬೇಯ್ತಾವೆ ಅವು, ಆಮೇಲೆ ಟೈಮ್ ತೊಗೊಳ್ಳೋದಿಲ್ಲ. ಓಕೆ, ನೀವೇನಾದರೂ ನಮ್ಮ ಚಾನಲ್ನ ಹೊಸದಾಗಿ ನೋಡ್ತಾಯಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಪೂರ್ತಿ ವಿಡಿಯೋ ನೋಡಿರಿ.
ಸ್ವಲ್ಪ ಕರಿಬೇವು ಸೊಪ್ಪು ಹಾಕ್ಕೊಂಡೀನಿ, ಅದನ್ನು ಒಂಚೂರು ಬಾಡಿಸ್ಕೊಂಡು ಆಮೇಲೆ ಟೊಮೆಟೊ ಹಾಕ್ಕೋಬೇಕ್ರಿ. ಫೈನಲಾಗಿ ಟೊಮೆಟೊ ಫಸ್ಟಿಗೆ ಹಾಕಿಬಿಟ್ರೆ ನಾವು ನೀರು ಬಿಡ್ತೈತದು, ಆವಾಗ ಯಾವ ತರಕಾರಿ ಕೂಡ ಸರಿಯಾಗಿ ರೋಸ್ಟ್ ಆಗೋದಿಲ್ಲ. ಸೊ ಅದಕ್ಕೆ ಟೊಮೆಟೊನ ನಾನು ಫೈನಲಿಗೆ ಹಾಕ್ಕೊಳಕತ್ತೀನಿ. ಅದನ್ನ ಹಾಕೊಂಡ್ಬಿಟ್ಟು ಅದನ್ನು ಒಂಚೂರು ಎಣ್ಣೆ ಒಳಗೆ ಬಾಡಿಸ್ಕೋರಿ. ಈ ಟೈಪ್ ನೋಡಿರಿ, ಒಂದು 2 ನಿಮಿಷ ಬಾಡಿಸ್ಕೊಂಡ್ರೆ ಸಾಕು, ಅದೇನು ಜಾಸ್ತಿ ಫ್ರೈ ಮಾಡೋದು ಅವಶ್ಯಕತೆ ಇಲ್ಲ. ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋರಿ. ಕೊತ್ತಂಬರಿ ಸೊಪ್ಪು ಸ್ವಲ್ಪ ಲಾಸ್ಟಿಗೆ ಹಾಕ್ಕೋಬೇಕು. ಫಸ್ಟ್ ಹಾಕೊಂಡ್ಬಿಟ್ರೆ ಅದೆಲ್ಲ ಸೀದೋಗ್ಬಿಡ್ತದೆ ಎಣ್ಣೆ ಒಳಗೆ, ಆಮೇಲೆ ಕಾಣಿಸೋದು ಇಲ್ಲ, ಅಷ್ಟೇ ಟೇಸ್ಟ್ ಕೂಡ ಬರೋದಿಲ್ಲ ಅದು. ಸೊ ಅದಕ್ಕೆ ಲಾಸ್ಟಿಗೆ ಕೊತ್ತಂಬರಿ ಸೊಪ್ಪು ಹಾಕ್ಕೊಂಬಿಟ್ಟು ಅದನ್ನು ಒಂಚೂರು ಬಾಡಿಸ್ಕೊಳಕತ್ತೀನಿ ಅಷ್ಟೇ, ಒಂದು 2 ನಿಮಿಷ. ಓಕೆ, ನೀವು ರವೆ ಎಷ್ಟು ತೊಗೊಂಡಿರ್ತೀರಲ್ಲ ಅದರ 2ರಷ್ಟು ನೀರು ಹಾಕ್ಕೋಬೇಕ್ರಿ. ಕರೆಕ್ಟಾಗಿ ಹದ ಬರ್ಬೇಕಂತಂದ್ರೆ ಅಂದಾಜು ಗೊತ್ತಿರೋರು ಅಂದಾಜಿಗೆ ಹಾಕೋರಿ, ನೀವು ಗೊತ್ತಿಲ್ಲ ಅಂತಂದರೆ ಮೆಜರ್ಮೆಂಟ್ 1 ಗ್ಲಾಸ್ ರವೆ ತೊಗೊಂಡ್ರೆ 2 ಗ್ಲಾಸಷ್ಟು ನೀರು ಹಾಕೋರಿ, ಕರೆಕ್ಟಾಗಿ ಬರುತ್ತೆ. ಓಕೆ, ಈಗ ನೋಡಿರಿ ಇದು ಕುದಿಬೇಕು. ಈ ಟೈಪ್ ಚೆನ್ನಾಗಿ ಕುದಿಯೋಕೆ ಸ್ಟಾರ್ಟ್ ಆಯ್ತಂದ್ರೆ ಆವಾಗ ರವೆ ಹುರಿದು ಇಟ್ಕೊಂಡಿರ್ತೀವಲ್ಲ ಅವನ್ನ ಕೂಡಿಸ್ಕೋಬೇಕ್ರಿ. ಈ ಟೈಪ್ ಹಾಕೋಬೇಕು. ಹಾಕ್ಕೊಂಡು ಕೈ ಬಿಡದೇ ಇರೋ ಥರ ಜೋರಾಗಿ ತಿರುಗಿಸ್ತಾ ಇರ್ಬೇಕು ಹಂಗನ, ಅಂದ್ರೆ ಅದು ಗಂಟು ಗಂಟು ಆಗೋದಿಲ್ಲ, ಚೆನ್ನಾಗಿ ಬರ್ತದೆ. ಓಕೆ, ಸ್ವಲ್ಪ ಸ್ವಲ್ಪ ರವೆ ಹಾಕೊಂಡ್ಬಿಟ್ಟು ಈ ಟೈಪ ಮಿಕ್ಸ್ ಮಾಡ್ಕೋರಿ ಹಂಗೆ ಒಂದು ಕೈಯಿಂದ. ಭಾಳ ಅಂದ್ರೆ ಭಾಳ ಟೇಸ್ಟಿಯಾಗಿ ಆಗ್ತದೆ ರೀ ಇದು. ಈ ಟೈಪ ಯಾರೂ ಮಾಡಿಲ್ಲ ಅಂತ ಅಂದ್ಕೊಂಡು ನಾನು. ನೋಡಿರಿ ಒಂದು ಸಲ ಮಾಡಿ ಹೆಂಗೆ ಬಂತಂತ ನೀವು ಕಮೆಂಟ್ ಮಾಡಿ ಹೇಳ್ರಿ ನನಗೆ. ವಿಡಿಯೋ ಇಷ್ಟ ಆದ್ರೆ ನಿಮ್ಮ ಫ್ಯಾಮಿಲಿ ಆ್ಯಂಡ್ ಫ್ರೆಂಡ್ಸಿಗೆ ಶೇರ್ ಮಾಡೋದು ಮರಿಬೇಡ್ರಿ. ನೋಡಿರಿ ಈ ಟೈಪ ಕೈ ಆಡಿಸ್ಕೊತಾನೆ ಇರಬೇಕು, ಕೈ ಬಿಡೋಂಗಿಲ್ಲ. ಅದಾದಮೇಲೆ ಕುದಿಯಾಕತ್ತೈತಿ ಈಗ ಅದು. ಒಂದು ಪ್ಲೇಟ್ ಮುಚ್ಚಿಬಿಟ್ಟು ಒಂದು 5 ನಿಮಿಷ ಬಿಡ್ಬೇಕು ನೀವು ಈಗ ಕುದಿಯೋ ಟೈಮ್ದಾಗ, ಅಂದ್ರೆ ಅದು ಹುಗ ಎಲ್ಲ ಹೊರಗೆ ಹೋಗಿ ಕರೆಕ್ಟಾಗಿ ಬರ್ತೈತಿ. ಅದಕ್ಕಿಂತ ಮುಂಚೆ ಒಂದು ಅರ್ಧ ಲಿಂಬೆಹಣ್ಣು ಹಿಂಡ್ಕೊಳಕತ್ತೀನಿ ನಾ ಇಲ್ಲಿ. ಸ್ವಲ್ಪ ಹುಳಿ ಹುಳಿ ಆಗಿದ್ರೆ ಟೇಸ್ಟ್ ಬರ್ತದೆ. ಲಾಸ್ಟಿಗೆ ಲಿಂಬೆಹಣ್ಣು ಹಾಕ್ಕೋಬೇಕ್ರಿ, ಫಸ್ಟಿಗೆ ಹಾಕ್ಕೋಬಾರ್ದು. ಮತ್ತು ಅದು ಕಹಿ ಅಂಶ ಬಿಡ್ತದೆ ಲಿಂಬೆಹಣ್ಣು, ಬಿಸಿ ಬಿಸಿ ಜಾಸ್ತಿ ಕುದಿಸ್ಬಾರ್ದು ಅದನ್ನ ಹಾಕಿಬಿಟ್ಟು. ಸೊ ಅದಕ್ಕೆ ಇದೆಲ್ಲ ಕುದಿಯೋದು ಮುಗಿದ ಮೇಲೆ ಫೈನಲಾಗಿ ಒಂದು ಅರ್ಧ ಹೋಳಷ್ಟು ಲಿಂಬೆಹಣ್ಣು ಹಾಕ್ಕೊಂಬಿಟ್ಟು ಅದನ್ನ ಮತ್ತೆ ಒಂದು ಸಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊರಿ. ಮಿಕ್ಸ್ ಮಾಡಿಕೊಂಡು ನೋಡ್ತಿರ್ಬೋದು ನೀವು ಎಷ್ಟು ಚೆನ್ನಾಗೈತಿ. ಇವಾಗ ಸ್ವಲ್ಪ ಮೆತ್ತಗಾಗೈತದ. ಅದಾದಮೇಲೆ ಆಮೇಲೆ ಅರಳಬೇಕ್ರಿ ಅದು. ಒಂದು ಪ್ಲೇಟ್ ಮುಚ್ಚಿಬಿಟ್ಟು ಒಂದು 10 ನಿಮಿಷ ಬಿಡ್ರಿ. ನೋಡಿರಿ ಈಗ ಆಗೈತೆ 10 ನಿಮಿಷ, ಎಷ್ಟು ಚೆನ್ನಾಗಿ ಬಂದೈತ್ರಿ. ಬಿಸಿ ಬಿಸಿ ಖಾರಾಬಾತ್ ರೆಡಿ ಆಗೈತಿ ಸ್ವೀಟ್ ಕಾರ್ನ್ದು. ನೀವು ಒಂದು ಸಲ ಮನ್ಯಾಗ ಈ ಟೈಪ್ ನೋಡಿರಿ, ನಾ ಒಂದು ಬೌಲ್ ಒಳಗೆ ಹಾಕ್ಬಿಟ್ಟು ಈ ಟೈಪ್ ಪ್ಲೇಟ್ನಾಗ ಹಾಕ್ಕೊಂಡಿನಿ. ನೀವು ಟ್ರೈ ಮಾಡಿ ನೋಡಿರಿ.